ಪ್ರಿಯ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ದೇಹನ ದೇವಾಲಯ ಅಂತ ಕರಿತೀವಿ. ದೇಹೋ ದೇವಾಲಯ ಪ್ರೋಕ್ತೋ. ನಮ್ಮ ದೇಹದಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ದೇವಾದಿ ದೇವತೆಗಳು ವಾಸ ಇರ್ತಾರೆ. ಅದರಲ್ಲಿ ಈ ಹಾರ್ಟ್ ಇರ್ತತಲ್ಲ, ಹಾರ್ಟಲ್ಲಿ ಥೈಮಸ್ ಗ್ಲ್ಯಾಂಡ್ ಅಂತ ಇರ್ತತೆ. ಆ ಥೈಮಸ್ ಗ್ಲ್ಯಾಂಡಿನಲ್ಲಿ ಯಾರು ಶರೀರಶಾಸ್ತ್ರನ ಬಹಳ ಅಧ್ಯಯನ ಮಾಡಿರ್ತಾರೋ ಅವ್ರಿಗೆ ಗೊತ್ತು, ಥೈಮಸ್ ಗ್ಲ್ಯಾಂಡ್ ಬಗ್ಗೆ ಗೊತ್ತು. ನಮ್ಮ ಶಾಸ್ತ್ರಗಳ ಪ್ರಕಾರ ಥೈಮಸ್ ಗ್ಲ್ಯಾಂಡಿನಲ್ಲಿ ಸಾಕ್ಷಾತ್ ಪರಮಾತ್ಮ ಅಂದರೆ ಮಹಾವಿಷ್ಣು ನಮ್ಮ ಥೈಮಸ್ ಗ್ಲ್ಯಾಂಡಲ್ಲೇ ನೆಲೆಸಿರ್ತಾನೆ. ಸೊ ನಮ್ಮ ದೇಹದಲ್ಲಿ ಯಾವ ರೀತಿ ದೇವತೆಗಳು ನೆಲೆಸಿರ್ತಾರೋ ಅದೇ ರೀತಿ ನಾವು ವಾಸ ಮಾಡ್ತಕ್ಕಂತಹ ಗೃಹದಲ್ಲಿ ಟೋಟಲ್ಲು 53 ಜನ ದೇವತೆಗಳು ನೆಲೆಸಿರ್ತಾರೆ ವೀಕ್ಷಕರೇ. ನಾವು ಒಂದು ಸೈಟ್ ಇರುತ್ತೆ. ಆ ಸೈಟಲ್ಲಿ ಗೃಹ ನಿರ್ಮಾಣ ಕಾಮಗಾರಿನ ಪ್ರಾರಂಭ ಮಾಡಿದ ತಕ್ಷಣನೇ, ಅಂದರೆ ಯಾವುದಾದ್ರೂ ಒಂದು ಡಿಗ್ಗಿಂಗ್ ಮಾಡ್ತೀರಾ, ಯಾವುದೋ ಒಂದು ತೆಗಿತೀರಾ, ಗೃಹ ನಿರ್ಮಾಣ ಕಾಮಗಾರಿ ಪ್ರಾರಂಭ ಮಾಡೋದ ತಕ್ಷಣ ವಾಸ್ತು ಪುರುಷ ಬಂದು ಅಲ್ಲಿ ಕುತ್ಕೊಂಡ್ಬಿಡ್ತಾನೆ, ಕುಳಿತ್ಕೊಂಡ್ಬಿಡ್ತಾನೆ. ಆ ವಾಸ್ತು ಪುರುಷನ ಜೊತೆಗೆ ಅವನೇನು ಮಾಡ್ತಾನೆ, ವಾಸ್ತು ಪುರುಷ 53 ದೇವತೆಗಳನ್ನು ತನ್ನ ಜೊತೆ ಕರ್ಕೊಂಬರ್ತಾನೆ ಅವನು. ಸೊ ನಾವು ವಾಸ ಮಾಡ್ತಕ್ಕಂತಹ ಸ್ಥಳದಲ್ಲಿ ಟೋಟಲ್ಲು 53 ಜನ ದೇವತೆಗಳು ಇರ್ತಾರೆ ವೀಕ್ಷಕರೇ. ಇಲ್ಲಿ ಸೈಟನ್ನು ನಾನು ಮುಂಚೆನೇ ಹೇಳಿದೆ, 9 by 9 ವಿಭಾಗಗಳಾಗಿ ಟೋಟಲ್ 81 ಸಣ್ಣ ಸಣ್ಣ ಸಮ ವಿಭಾಗಗಳಾಗಿ ವಿಂಗಡಣೆ ಮಾಡಬೇಕು. ಆ 81 ಸಣ್ಣ ಸಣ್ಣ ವಿಭಾಗಗಳಾಗಿ ವಿಂಗಡಣೆ ಮಾಡಿದ ಮಂಡಲವನ್ನು, ಸೈಟ್ನ ನಾವು ಪರಮಸಾಯಿಕ ಮಂಡಲ ಅಂತ ಕರಿತೀವಿ. ಯಾವಾಗ ನಾವು ಕನ್ಸ್ಟ್ರಕ್ಷನ್ ವರ್ಕ್ನ ಪ್ರಾರಂಭ ಮಾಡ್ತೀವೋ, ಗೃಹ ನಿರ್ಮಾಣವನ್ನು ಪ್ರಾರಂಭ ಮಾಡ್ತೀವೋ, ಆವಾಗ ಮಾಡಿದ ತಕ್ಷಣವೇ ವಾಸ್ತುಪುರುಷ ಬಂದು ಅಲ್ಲಿ ಕುತ್ಕೊತಾನೆ. ವಾಸ್ತುಪುರುಷನ ಜೊತೆಗೆ ಟೋಟಲ್ಲು 53 ಜನ ದೇವತೆಗಳು ಬಂದು ಕುತ್ಕೊತಾರೆ. ಅದರ ಒಂದು ಮಾಹಿತಿಯನ್ನು ಈ ಒಂದು ಸಂಚಿಕೆಯಲ್ಲಿ ನೋಡೋಣ. ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತತೆ, ಕೊನೆವರೆಗೂ ವೀಕ್ಷಣೆ ಮಾಡಿ ವೀಕ್ಷಕರೇ. ದೈತ್ಯರೂಪಿಯಾದ ವಾಸ್ತುಪುರುಷ ಮಂಡಲದಲ್ಲಿ, ಇದು ವಾಸ್ತುಪುರುಷನ ಮಂಡಲ ಅಂತ ಕರಿತೀವಿ, ಒಳಗೆ 53 ದೇವತೆಗಳು. ಈ ಪರಮಸಾಯಿಕ ಮಂಡಲದ ಒಳಗಡೆ ಟೋಟಲು 53 ದೇವತೆಗಳು ಇನ್ಕ್ಲೂಡಿಂಗ್ ಬ್ರಹ್ಮ. ಹೊರಗೆ 16 ದೇವತೆಗಳು, ಟೋಟಲ್ಲು 69 ದೇವತೆಗಳು ಆಸೀನರಾಗಿರ್ತಾರೆ ವೀಕ್ಷಕರೇ. ಅದಕ್ಕೆ ನಾವೇನು ಮಾಡಬೇಕು? ವಾಸ್ತು ಕಲಶ, ವಾಸ್ತು ಹೋಮ, ವಾಸ್ತು ಬಲಿ ಇತ್ಯಾದಿಗಳಿಂದ ವಾಸ್ತು ಪುರುಷನ ಆರಾಧನೆಯನ್ನು ವಿದ್ಯುಕ್ತವಾಗಿ ಮಾಡಿ ವಾಸ್ತು ಪುರುಷನನ್ನು ಒಲಿಸಿಕೊಂಡಾಗ ಈ ಎಲ್ಲ ದೇವತೆಗಳು ಕರುಣಿಸುವ ಫಲಗಳು ಶುಭವಾಗಿರುತ್ತದೆ. ನಾವು ಸೈಟಲ್ಲಿ ಗೃಹ ನಿರ್ಮಾಣ ಕಾಮಗಾರಿ ಮಾಡೋದಕ್ಕಿಂತ ಮುಂಚೆ ವಾಸ್ತು ಪುರುಷನನ್ನು ಹೊಲಿಸ್ಕೋಬೇಕು.
ಅದಕ್ಕೆ ನಾವೇನು ಮಾಡಬೇಕು, ವಾಸ್ತು ಕಲಶ ಮತ್ತು ವಾಸ್ತು ಹೋಮನ ನಾವು ಮಾಡಬೇಕಾಗ್ತತೆ. ನೀವು ನಿರ್ಮಾಣ ಕಾಮಗಾರಿ ಮಾಡೋದಕ್ಕಿಂತ ಮುಂಚೆ ಆದರೂ ಮಾಡಿ, ಇಲ್ಲ ಗೃಹ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಆದರೂ ಮಾಡಿ, ಅಥವಾ ಗೃಹ ಪ್ರವೇಶ ಆದಾದ್ಮೇಲೂ ಮಾಡಿ. ಮತ್ತು ಇನ್ನೂ ಒಂದು ಮನೆಗೆ ಒಂದು ಆಯುಸ್ಸು ಅಂತ ಇರ್ತತೆ. ಮನುಷ್ಯನಿಗೆ ಯಾವ ರೀತಿ ಆಯಸ್ಸು ಅಂತ ಇರ್ತತೋ ಒಂದು ಮನೆಗೂ ಒಂದು ಆಯಸ್ಸು ಅಂತ ಇರ್ತತೆ. ಆಯಸ್ಸು ಮುಗಿದಾದ್ಮೇಲೆ ಸಮೇತ ನಾವು ಈ ವಾಸ್ತು ಕಲಶ ಹೋಮ, ವಾಸ್ತು ಹೋಮನ, ವಾಸ್ತು ಬಲಿನ ನಾವು ಮಾಡಬೇಕಾಗ್ತತೆ. ಸೊ ಇಲ್ಲಿ ನಾವು ವಾಸ್ತು ಕಲಶ, ವಾಸ್ತು ಹೋಮ ಮತ್ತು ವಾಸ್ತು ಬಲಿ ಇತ್ಯಾದಿಗಳಿಂದ ವಾಸ್ತು ಪುರುಷನ ಆರಾಧನೆಯನ್ನು ವಿದ್ಯುಕ್ತವಾಗಿ ಮಾಡಿ ವಾಸ್ತು ಪುರುಷನನ್ನು ಒಲಿಸಿಕೊಂಡಾಗ ಈ ಎಲ್ಲ ದೇವತೆಗಳು ಕರುಣಿಸುವ ಫಲಗಳು ಶುಭವಾಗಿರುತ್ತವೆ. ನಾನೇನು ರೆಕಮೆಂಡ್ ಮಾಡ್ತಿದ್ದೀನಿ ಅಂತಂದರೆ, before we going to construct an house we have to do vastu kalasha ಮತ್ತು ವಾಸ್ತು ಹೋಮ. Then ಇಲ್ಲ ಅಂತಂದರೆ ಗೃಹ ಪ್ರವೇಶ ಮಾಡ್ತೀವಲ್ಲ, ಗೃಹ ಪ್ರವೇಶ ಮಾಡಾದ್ಮೇಲೆ ಸಮೇತ ನಾವು ವಾಸ್ತು ಕಲಶ ಮತ್ತು ವಾಸ್ತು ಹೋಮನ ನಾವು ಮಾಡಬೇಕಾಗುತ್ತೆ. ಇಲ್ಲದಿದ್ದರೆ ಅನಿಷ್ಟ ಫಲಗಳುಂಟಾಗಿ ಶಾಂತಿ ನೆಮ್ಮದಿ ದೊರೆಯುವುದಿಲ್ಲ, ತೊಂದರೆ ತಾಪತ್ರಯಗಳು ತಪ್ಪುವುದಿಲ್ಲ ವೀಕ್ಷಕರೇ. ಕಾರಣ, ದೇವಾಲಯ, ಗೃಹ, ಬಾವಿ, ಕೆರೆ, ಉಪವನಗಳ ನಿರ್ಮಾಣ ಕಾಲದಲ್ಲಿ ಜೀರ್ಣೋದ್ಧಾರ, ದೇವ ಪ್ರತಿಷ್ಠಾಪನೆ, ಯಾಗ, ಶಾಲೆಗಳ ಪ್ರಾರಂಭ ಮತ್ತು ಅಂತ್ಯದಲ್ಲಿ ಹಾಗೂ ಎಲ್ಲ ನೂತನ ನಿರ್ಮಾಣ ಕಾರ್ಯಗಳಲ್ಲಿ ವಾಸ್ತುಪುರುಷನ ಪೂಜೆಯನ್ನು ನಾವು ಮಾಡಬೇಕು. ಇಲ್ಲಿ ಈ ವಾಸ್ತುಪುರುಷನ ಮಂಡಲದೊಳಗೆ ಅಂದರೆ ಪರಮಸಾಯಿಕ ಮಂಡಲದಲ್ಲಿ ವಾಸ್ತುಪುರುಷ ಬಂದು ಕೂತ್ಕೊತಾನಲ್ಲ, ಆವಾಗ ಯಾವ್ಯಾವ ದೇವತೆಗಳು ಬಂದು ಇಲ್ಲಿ ಆಸೀನರಾಗ್ತಾರೆ ಅಂತ ನೋಡೋಣ. ಇಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಈಶಾನ ಬರ್ತಾನೆ. ಈಶಾನ ದೇವತೆಗೆ ಇನ್ನೊಂದು ಹೆಸರು ಶಿಖಿ ಅಂತ ಕರಿತೀವಿ ಅವನ್ನ. ಮತ್ತು ಇನ್ನೊಂದು ಇಲ್ಲೋಡಿ, ಪರ್ಜನ್ಯ, ಜಯಂತ, ಮಹೇಂದ್ರ ಅಂದರೆ ಇಂದ್ರ, ಆದಿತ್ಯ. ಸೂರ್ಯ ಬಂದು centre part of the east zone. ಈ 9 ವಿಭಾಗಗಳಾಗಿ ವಿಂಗಡಿಸಿರ್ತೀವಲ್ಲ, ಇದರಲ್ಲಿ centre part of the east ಝೋನಲ್ಲಿ centre part 1 2 3 4, ಈ ಕಡೆ 4, ಈ ಕಡೆ 4, ಈ ಕಡೆ 4, ಮಧ್ಯ ಯಾವುದು ಬರ್ತತೆ? 5 ಬರುತ್ತದೆ. 5ನೇ ಭಾಗದಲ್ಲಿ ಸೂರ್ಯ ಬಂದು ನೆಲೆಸಿರ್ತಾನೆ. ಮತ್ತು ಇನ್ನೊಂದು ನೋಡಿ, ಈ ಗೃಹದಲ್ಲಿ ಸತ್ಯ, ವೃಷ, ಅಂತರಿಕ್ಷ, ಅಗ್ನಿ, ಪೂಷ್ಣ, ವಿಧತ, ಗೃಹಕ್ಷತ, ಯಮ, ಗಂಧರ್ವ, ಭೃಂಗರಾಜ, ಮೃಗ, ಪಿತೃ, ದೈವಾರಿಕ, ಸುಗ್ರೀವ, ಪುಷ್ಪದಂತ, ವರುಣ, ಅಸುರ, ಶೋಕ, ರೋಗ, ವಾಯು, ನಾಗ, ಮುಖ್ಯ, ಭಲ್ಲಟ, ಸೋಮ, ಅರ್ಗಳ, ಅದಿತಿ, ದಿತಿ, ಆಪವತ್ಸ, ಸವಿತ, ಸಾವಿತ್ರ, ಇಂದ್ರ, ಇಂದ್ರಜಯ, ರುದ್ರ, ರುದ್ರಜಯ. ಇಲ್ಲೋಡಿ, ಸೋಮ, ಅದಿತಿ, ರುದ್ರದೇವರು ಸಮೇತ ಇಲ್ಲಿ ನೆಲೆಸಿರ್ತಾರೆ. ಇಂದ್ರ, ಇಂದ್ರಜಯ, ಮತ್ತು ಇಲ್ಲಿ ರುದ್ರ ಮತ್ತು ರುದ್ರಜಯ ಈ ಪಾರ್ಟಲ್ಲಿ ನೆಲೆಸಿರ್ತಾರೆ ವೀಕ್ಷಕರೇ. ಮತ್ತು ಆಪ, ಆರ್ಯಕ, ವಿವಸ್ವಾನ, ಇಲ್ಲಿ ವಿವಸ್ವಾನ ನೆಲೆಸಿರ್ತಾನೆ. ಮಿತ್ರಕ, ಭೂಧರ, ಬ್ರಹ್ಮ, ಮನೆಯ ಈ ಮಧ್ಯಭಾಗದಲ್ಲಿ ಬ್ರಹ್ಮ ನೆಲೆಸಿರ್ತಾನೆ ವೀಕ್ಷಕರೇ. ಮತ್ತು ಶರ್ವಸ್ಕಂದ, ವಿಧಾರಿ, ಆರ್ಯಮ, ಪೂತನಿಕ, ಭೃಂಜಕ, ಪಾಪರಾಕ್ಷಸಿ, ಪಿಲಿ, ಪಿಂಜಕ, ಚರಕಿ, ಇಷ್ಟು ಜನ ದೇವತೆಗಳು, ಟೋಟಲ್ 53 ಜನ ದೇವತೆಗಳು. ವಾಸ್ತುಪುರುಷ ಬಂದು ಕುತ್ಕೊಂಡ ತಕ್ಷಣ, ಅಂದರೆ ನಾವು ಕನ್ಸ್ಟ್ರಕ್ಷನ್ಸ್ ವರ್ಕ್ನ ಪ್ರಾರಂಭ ಮಾಡಿದ ತಕ್ಷಣವೇ 53 ಜನ ದೇವತೆಗಳು ಬಂದು ನೆಲೆಸ್ತಾರೆ ವೀಕ್ಷಕರೇ. ಸೊ ವಾಸ್ತುನ ನಾವು, ವಾಸ್ತು ಭಾಳ ಕಾಂಪ್ಲಿಕೇಟೆಡ್ ಆಗಿರುತ್ತೆ. ವಾಸ್ತುನ ನಾವು ಸರಿಯಾದ ತಜ್ಞರ ಹತ್ರ ತೋರಿಸಿ ವಾಸ್ತು ಪ್ಲಾನಿಂಗ್ನ ನಾವು ಮಾಡಬೇಕಾಗುತ್ತೆ ವೀಕ್ಷಕರೇ. ವಾಸ್ತುಪುರುಷ ಮಂಡಲದಲ್ಲಿ 53 ದೇವತೆಗಳು, ಇವರ ಜೊತೆಗೆ ವಾಸ್ತುಪುರುಷ ಮಂಡಲದ ಹೊರಗಡೆ ಟೋಟಲ್ 16 ದೇವತೆಗಳು ಇರ್ತಾರೆ. ಇದು ವಾಸ್ತುಪುರುಷ ಮಂಡಲ ಅಂತ ತಿಳ್ಕೊಳ್ಳಿ. ಇಲ್ಲಿ 53 ಜನ ದೇವತೆಗಳು ಇರ್ತಾರೆ. ಬಟ್ ಈ ವಾಸ್ತುಪುರುಷನ ಮಂಡಲದ ಹೊರಗಡೆ 16 ದೇವತೆಗಳು ಇರ್ತಾರೆ. ಟೋಟಲ್ಲು 69 ದೇವತೆಗಳು ಇರ್ತಾರೆ ವೀಕ್ಷಕರೇ. ಈ ಆರ್ಯರ ಪ್ರಕಾರ, ಅಂದರೆ ಭಾರತಕ್ಕೆ ಆರ್ಯರ ಆಗಮನ ಅಂತ ನಾವು ಇತಿಹಾಸದಲ್ಲಿ ನೋಡಿದ್ದೀವಿ. ಈ ಆರ್ಯರ ಪ್ರಕಾರ 33 ದೇವತೆಗಳಲ್ಲಿ ಟೋಟಲ್ಲು ಇದರಲ್ಲಿ ಟೋಟಲ್ 69 ದೇವತೆಗಳಿರ್ತಾರಲ್ಲ, ಅದರಲ್ಲಿ 33 ದೇವತೆಗಳಲ್ಲಿ, ಆ 33 ದೇವತೆಗಳಲ್ಲಿ 11 ಆಕಾಶದಲ್ಲಿರುವ ದೇವತೆಗಳು, ಮತ್ತು ರಿಮೈನಿಂಗ್ 11 ಪೃಥ್ವಿಯಲ್ಲಿ ಅಂದರೆ ಭೂಮಿಯಲ್ಲಿರ್ತಕ್ಕಂಥ ದೇವತೆಗಳು, ಮತ್ತು ರಿಮೈನಿಂಗ್ 11 ಜಲದಲ್ಲಿರ್ತಕ್ಕಂತಹ ದೇವತೆಗಳು. ಒಂದು ಗೃಹ, ಒಂದು ಮನೆ ಅಂತಂದರೆ ಅಷ್ಟು ಜನ ದೇವತೆಗಳು ಅಲ್ಲಿ ಇರ್ತಾರೆ. ಇವರಲ್ಲಿ ಬಹುಪಾಲು ದೇವತೆಗಳು ಈ ವಾಸ್ತು ಪುರುಷನ ಮಂಡಲದೊಳಗೆ ಅಂದರೆ ಪರಮಸಾಯಿಕ ಮಂಡಲದಲ್ಲಿ ಆಸೀನರಾಗಿರ್ತಾರೆ. ವೀಕ್ಷಕರೇ, ಈ ಒಂದು ಸಂಚಿಕೆ ನಿಮ್ಮೆಲ್ಲರಿಗೂ ಭಾಳ ಇಷ್ಟ ಆಗೈತೆ ಅಂತ ಭಾವಿಸ್ತಾ ಈ ಒಂದು ಸಂಚಿಕೆಯನ್ನು ನಾನು ನಿಮಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ನೀವು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ತೆ.